ಅಕ್ಕಪಕ್ಕ ರೈತರು ರಸ್ತೆಯನ್ನು ಒತ್ತುವರಿ ಮಾಡಿದ್ದನ್ನು ಬಿಡಿಸಿದ ತಹಶೀಲ್ದಾರ್. KORATAGERE ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಪಣ್ಣೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ಮೂರರಿಂದ ನಲವತ್ನಾಲ್ಕರ ಜಮೀನುಗಳಿಗೆ ಓಡಾಡಲು ನಕಾಶೆ ಕಂಡಂತೆ ರಸ್ತೆ ಒತ್ತುವರಿಯಾಗಿತ್ತು. ಈ ಹಿಂದೆ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಖುದ್ದು ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ಒತ್ತುವರಿ ತೆರವುಗೊಳಿಸಿದ್ದರು.
ಹಣ ಇವಾಗ ಬೇಕಾಗಿತ್ತು, ಆದರೆ ಮೇಡಮ್ ಅವರೇ ನೈಟು ಆಗಲ್ಲ.
ನಾನು ಬರಲ್ಲ, ನಂಗೆ ಇವತ್ತು ಓ ಎಮ್ ಹಾಕರ್ ಇವತ್ತು ನಾನು ಬಂದಿದ್ದೀನಿ.
ಹಾಂ,
ನೀನು ಎಂಟು ರಾತ್ರಿ ಎಷ್ಟೊತ್ತರಾಗಲಿ ನಾನು ಇಲ್ಲೇ ಇರ್ತೀನಿ, ನೀನು ಹಾಕ್ಸ್ಕೊಂಡು ಹೋಗು.
ಹೌದಾ? ಇವಾಗ ನೈಟು ಇದ್ದು ಹೋಗ್ತೀರಾ?
ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಒತ್ತುವರಿದಾರರು ಸದರಿ ಒತ್ತುವರಿಯಾಗಿರುವ ಪ್ರದೇಶವನ್ನು ತೆರವುಗೊಳಿಸಿಕೊಡುತ್ತೇವೆಂದು ಮುಚ್ಚಳಿಕೆ ಪತ್ರ ಬರೆದುಕೊಟ್ಟಿದ್ದರೂ ಸಹ ತಹಶೀಲ್ದಾರ್ ಅವರ ಆದೇಶವನ್ನು ಉಲ್ಲಂಘನೆ ಮಾಡಿ ಮತ್ತೆ ಒತ್ತುವರಿ ಮಾಡಿಕೊಂಡಿದ್ದಾರೆಂದು ಸ್ಥಳೀಯ ರೈತ ತಿಮ್ಮರಾಜು ಆರೋಪಿಸಿದ್ದರು. ಒತ್ತುವರಿದಾರರ ವಿರುದ್ಧ ಕ್ರಮ ಕೈಗೊಂಡು ಸದರಿ ಒತ್ತುವರಿ ಪ್ರದೇಶವನ್ನು ತೆರವುಗೊಳಿಸಿಕೊಡಬೇಕೆಂದು ತಹಶೀಲ್ದಾರ್ಗೆ ಮನವಿ ಮಾಡಿಕೊಂಡಿದ್ದ ರೈತ ತಿಮ್ಮರಾಜು.
ನಾನು ಪಕ್ಕದಲ್ಲಿ ಐವತ್ತೊಂಬತ್ತನೇ ಸರ್ವೆ ನಂಬರ್ನಲ್ಲಿ ನನ್ನ ಪಿತ್ರಾರ್ಜಿತ ಆಸ್ತಿ ಇದೆ. ನಂಬರು ಐವತ್ತೊಂಬತ್ತು ಬಾರ್ ಒಂದು ನನ್ನ ಸರ್ವೆ ನಂಬರು. ಈ ಜಾಗದಲ್ಲಿ ಸರ್ಕಾರಿ ರಸ್ತೆ ಐತೆ. ಪೂರ್ವ ಪಶ್ಚಿಮ ಅಭಿಮುಖವಾಗಿ ನಲವತ್ತೆರಡು ಅಡಿ ರಸ್ತೆ ಐತೆ. ಈ ನಲವತ್ತೆರಡು ಅಡಿ ರಸ್ತೆನ ಕೆಲವು ಒತ್ತುವರಿ ಪ್ರಭಾವಿಗಳು ಒತ್ತುವರಿ ಮಾಡ್ಕೊಂಡು ನಮ್ಮನ್ನು, ನಮ್ಮ ಹೆಂಗಸ್ರನ್ನ, ನಾವಿರೋರಿಬ್ಬರು, ನಮ್ಮ ಮಕ್ಕಳೆಲ್ಲ TUMAKURU ಲ್ಲಿ ಹಾಸ್ಟ್ಲಲ್ಲಿದ್ದಾರೆ. ನಾನು ನಮ್ಮ ಹೆಂಗಸ್ರು ಇಬ್ಬರೇ ಇದ್ದಾಗ ನಮ್ಮ ಹೆಂಗಸ್ರನ್ನ ಒಡೆಯೋದು, ನಮ್ಮ ಹೆಂಗಸ್ರಿಗೆ ಬಟ್ಟೆ ಕಿತ್ತಾಕೋದು, ನನ್ನ ಹೊಡೆದಿರೋದು, ನಾನು ಕಂಪ್ಲೇಂಟ್ ಮಾಡಿದಾಗ ನನ್ನ ಮೇಲೆ ಕೌಂಟ್ರ್ ಕೇಸ್ ಮಾಡಿರೋದು, ಇಂಥ ಅನ್ಯಾಯಗಳು ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡು ಸಾರ್ವಜನಿಕವಾಗಿ, ನನಗೆ ಅಲ್ಲ ಸಾರ್ವಜನಿಕವಾಗಿ ಯಾರೂ ಇಲ್ಲಿ ರಸ್ತೆ ಒಳಗೆ ಓಡಾಡ್ದಂಗೆ ತೊಂದರೆಗಳು ಮಾಡ್ತಾವ್ರೆ. ಇದು ನ್ಯಾಯಾಲಯದಾಗೂ ಐತೆ ನನ್ನ ಮೇಲೆ ಕೇಸ್ ಹಾಕಿರೋದು. ದಯವಿಟ್ಟು ಇವಾಗ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆಗೆ ಅನುದಾನ ಮಾಡಿಸ್ಕೊಡ್ರಿ. ಹಿಂದೆ ಈ ರಸ್ತೆ ಅನುದಾನ ನಾವು ತೆರವುಗೊಳಿಸ್ಕೊಂಡಿದ್ವಿ ತಹಸೀಲ್ದಾರ್ ಮುಖಾಂತರ. ಎರಡು ಸಾವಿರದ ಹದಿನಾಲ್ಕರಾಗ ಒಂದು ಸತಿ, ಎರಡು ಸಾವಿರದ ಹದಿನೈದರಲ್ಲಿ ಒಂದು ಸತಿ, ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಸತಿ ತಹಸೀಲ್ದಾರೇ ಬಂದು ನಿಂತ್ಕೊಂಡು ತೆರವುಗೊಳಿಸ್ಕೊಟ್ಟವ್ರೆ. ತೆರ ತಹಸೀಲ್ದಾರ್ ಆದೇಶ ನಾವು ಟ್ರಂಚ್ ಹೊಡ್ಸ್ಕೊಂಡು ಎಲ್ಲ ಮಾಡ್ಕೊಂಡ್ವಿ. ತಹಸೀಲ್ದಾರ್ ಆದೇಶ ಉಲ್ಲಂಘನೆ.
ಪ್ರೆಸಿಡೆಂಟ್ ಅಂತ.
ತಹಸೀಲ್ದಾರರು ಮೊದಲಿಗೆ ಒಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಮಚಂದ್ರಪ್ಪ ಅಂತ ತಹಸೀಲ್ದಾರರು ತೆರವುಗೊಳಿಸ್ಕೊಟ್ಟಿದ್ರು. ಅವರ ಆದೇಶ ಉಲ್ಲಂಘನೆ ಮಾಡಿ ಒತ್ತುವರಿ ಮಾಡಿರು. ಮತ್ತೆ ಏಕೇಶ್ ಬಾಬು ಅವರು ತಹಸೀಲ್ದಾರರು ಬಂದರು, ಅವ್ರಿಗೆ ನಾವು ಕಂಪ್ಲೇಂಟ್ ಮಾಡೀವಿ, ಅವರು ನೋಟಿಸ್ ಜಾರಿ ಮಾಡಿರು. ಎಲ್ಲ ಸುಮಾರು ಅಂದರೆ ಒಂದು ಐದು ಜನ ಆರು ಜನಕ್ಕೆ ನೋಟಿಸ್ ಜಾರಿ ಮಾಡಿಸಿರು ಏಕೇಶ್ ಬಾಬು ಸಾರು. ಚಾಲಕನ ತಿಳುವಳಿಕೆ ಇಲ್ಲದೆ ರಸ್ತೆ ಒತ್ತುವರಿ ಆಗೈತೆ, ನಾವೇ ನಮ್ಮ ಸ್ವಂತ ಖರ್ಚಿನಿಂದ ರಸ್ತೆ ತೆರವುಗೊಳಿಸ್ಕೊಡ್ತೀವಿ ಅಂತ ಮುಚ್ಚಳಿಕೆ ಪತ್ರನೂ ಬರ್ಕೊಟ್ರು.
ಅನಂತರ ಹದಿನೇಳನೇ ಇಸ್ವಿ ಒಳಗೆ ನಾವೇ ಸ್ವಂತ ದುಡ್ಡಿನಲ್ಲಿ ಎಮ್ ಎಲ್ ಎ ಅವರ ಅನು ಶಾಸಕರ ಅನುದಾನದಲ್ಲಿ ನಾವು ರಸ್ತೆ ಮಾಡ್ಸೋಕ್ಕೆ ಮುಂದುವರೆದ್ವಿ. ಆ ರಸ್ತೆ ಮಾಡಿಸ್ಬೇಕಾದ್ರೆ, ನಾನು ರಸ್ತೆ ಕೆಲಸ ಮುಗಿಸ್ಬೇಕಾದ್ರೆ ಶಾಸಕರಿಗೆ ಹೇಳ್ಕೊಟ್ಟು ರ ಕಾಮಗಾರಿನೇ ಚೇಂಜ್ ಮಾಡಿಸಿರು. ಆಗ ಒಂದೂವರೆ ಲಕ್ಷ ನನಗೆ ಅನ್ಯಾಯ ಆಗಿದೆ ಈ ರಸ್ತೆಯಿಂದ. ನನಗೆ ಇವತ್ತೂ ಎರಡು ಸಾವಿರದ ಹದಿಮೂರರಿಂದ ನಾನು ಹೋರಾಡ್ತಾ ಇದ್ದೀನಿ. ನನಗೆ ಯಾವ ಅಧಿಕಾರಿಗಳು ಇಲ್ಲಿ ನನಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ರಸ್ತೆಗೆ ಟ್ರಂಚ್ ಹೊಡೆಸಿ ಯಾರೇ ಭೂಗಳರು ಒಳಗೆ ಬರ್ದಂಗೆ ನಮಗೆ ಅವಕಾಶ ಮಾಡಿಕೊಡ್ರಿ. ಸರ್ಕಾರಿ ಜಾಗನ ಯಾರೂ ಒತ್ತುವರಿ ಮಾಡೋದು ಬೇಡ, ಸರ್ಕಾರಿ ಜಾಗ ಸಾರ್ವಜನಿಕರಾಗ ಹಂಗೆ ಇರಲಿ. ಇಲ್ಲಿ ಬರೀ ಒತ್ತುವರಿ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಕೊಂಡು ಓಡಾಡೋಕ್ಕೆ ಒಂದು ಟ್ಯಾಕ್ಟ್ರ್ ಬರೋಕ್ಕೆ ಎಲ್ಲ ತೊಂದರೆ ಕೊಡೋದು, ಒಂದು ಪೈಪ್ಲೈನ್ ಮಾಡ್ಕೊಂಬಕ್ಕೆ ತೊಂದರೆ ಕೊಡೋದು. ನಾನು ಐವತ್ತು ಅರವತ್ತು ಬಾರ್ ಏಳರಲ್ಲಿ ನನ್ನ ಬೋರ್ವೆಲ್ ಇದೆ ಊರ ಪಕ್ಕದಲ್ಲಿ, ಅಲ್ಲಿಂದ ಪ ತೋರಿಸಿದ್ದು ಪೈಪ್ಲೈನ್ ಮಾಡ್ಕೊಬತ್ತಾ ಇದ್ದೆ. ಈ ಜಾಗ ನಂದೇ, ಈ ಜಾಗದಲ್ಲಿ ನೀವು ಒತ್ತುವರಿ ಪೈಪ್ಲೈನ್ ಮಾಡಬಾರ್ದು ಅಂತೇಳಿ ನನ್ನ ನನ್ನ ಹೆಂಡ್ತಿನ ಒಡೆದು ನಮಗೆ ಮಾನಭಂಗ ಮಾಡಿ ನಮಗೆಲ್ಲ ತೊಂದರೆ ಕೊಟ್ಟವ್ರೆ ಚಿಕ್ಕನಾಗಪ್ಪ, ಸಿದ್ಲಿಂಗಯ್ಯ, ವೀರಣ್ಣ ಅನ್ನೋರು.
ತಹಶೀಲ್ದಾರ್ ಆದೇಶ ಮೇರೆಗೆ ಉಪ ತಹಶೀಲ್ದಾರ್ ಹೊಳವನಹಳ್ಳಿ ನಾಡ ಕಚೇರಿ ನೇತೃತ್ವದಲ್ಲಿ ರಾಜಸ್ವ ನಿರೀಕ್ಷಕರು ಹೊಳವನಹಳ್ಳಿ ಹೋಬಳಿ ತಾಲೂಕು ಸರ್ವೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಒತ್ತುವರಿ ಮಾಡಿಕೊಂಡಿದ್ದ ರೈತರಿಗೆ ಮನವೊಲಿಸಿ ಸರ್ಕಾರಿ ರಸ್ತೆಯನ್ನು ಸರ್ವೆ ಮಾಡಿ ನೂರಾರು ರೈತರು ಓಡಾಡಲು ನಕಾಶೆ ರಸ್ತೆಯನ್ನು ಗುರುತಿಸಿಕೊಟ್ಟಿದ್ದಾರೆ. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.